ಎಲ್ಲ ಕೇಳಲಿ ಎಂದು ನಾನು ಹಾಡುವುದಿಲ್ಲ, ಹಾಡುವುದು ಅನಿವಾರ್ಯ ಕರ್ಮ ನನಗೆ.
ಮತ್ತು ಇದರ ನಂತರ ಚಿತ್ರದ ಇದರಲ್ಲಿ ಅಪ್ಪನ ಕ್ಯಾರೆಕ್ಟರ್ ಜಗ್ಗೇಶ್ ಸರ್ಗೆ ಅಪ್ಪನ ಪಾತ್ರವಾಗಿ ನಿರ್ವಹಿಸಕ್ಕೆ ಅವಿನಾಶ್ ರಮರ್ಶನ ಅಂತ ಬಂದ್ಯಾ ನಾನು ಎಲ್ಲೋ ಎಣ್ಣೆ ಹೊಡಿತಾ ಕೂತಿಯಾನೆ. ಇಲ್ಲ, ಅವನು ಸಾಕಷ್ಟು ಚಿತ್ರಗಳಲ್ಲಿ ನಟಿಸಿದಾನೆ. ತುಂಬ ಒಳ್ಳೆ ಹುಡುಗ, ತುಂಬ ಒಳ್ಳೆ ಕಲಾವಿದ. ನಾಳೆ ನಾನು ಹೇಳ್ತೀನಿ, ಇವರ ಭವಿಷ್ಯ ಚಿತ್ರ ಕುಟುರ ಕಲಾವಿದೆಯಾಗಿ ಜಗ್ಗೇಶ್ ಅವರ ತಂದೆ ತಾಯಿಯ ಪಾತ್ರವನ್ನು ಮಾಡಿದ, ತಂದೆಯ ಪಾತ್ರ ಮಾಡಿದಂತಹ ಅವಿನಾಶ್ ರಮರ್ಶನ ತುಂಬ ಬ್ಯುಸಿ ಆಗ್ತಾರೆ. ಈಗಲೇ ಹೇಳ್ತೀನಿ ನೋಡಿ, ಯಾಕೆಂದರೆ ನನಗೆ ನಮ್ಮ ಡ್ರೈವರ್ ರೇಗಿಸ್ತಾ ಇದ್ದ, ಸರ್ ನೀವು ಕೈ ಹಾಕಿದ್ಮೇಲೆ ಬಿಡಿ ಸರ್, ನೀವು ಯಾರ ಮೇಲೆ ಕೈ ಇಡ್ತೀರೋ ಅವರು ಗೆದ್ದು ಬಿಡ್ತಾರೆ ಅಂತ. ಇವನೇನು ಯಜ್ಞ ಶೆಟ್ಟಿ ಅನ್ಕೊಂಡು ಹೇಳ್ತೀಯಾನ, ಧನಂಜಯ ಅನ್ಕೊಂಡು ಹೇಳ್ತೀಯಾನ, ತಬ್ಲಾ ನಾಣಿ ಅನ್ಕೊಂಡು ಹೇಳ್ತೀಯಾನ, what ever. So ಅವ್ರಿಗೆ ಒಳ್ಳೆಯ ಭವಿಷ್ಯವನ್ನು ಕಟ್ಟಿಕೊಡುವ ಚಿತ್ರವಾಗಲಿದೆ ನಮ್ಮ ranganayaka ಅಂತ ಹೇಳ್ಕೊಳ್ಳೋಕೆ ನಮ್ಗೆ ಹೆಮ್ಮೆ ಇದೆ. ಮತ್ತು ಆತ ಬಂದಿಲ್ಲ ಇವತ್ತು. ಹಾಗೆ ಮತ್ತಿನ್ನು ರಚಿತಾ ಕರೆಸ್ತೀನಿ ಒಂದು ನಿಮಿಷ ಮೇಲೆ. ರಚಿತಾ ಬರ್ಬೇಕು ನೀವೀಗ, please come please come please come please come. ಈಕೆ ಕನ್ನಡದ ಹುಡುಗಿ, ಕನ್ನಡದ ಹುಡುಗಿ, ಸಕಲೇಶ್ಪುರದ ಹುಡುಗಿ. ಈಕೆ ಟಿ ವಿ ಮತ್ತು ಕನ್ನಡದ ಕ್ಷೇತ್ರದಲ್ಲಿ ಮಾಡ್ತಾ ಇರ್ತಾರೆ. ಆಮೇಲೆ ತಮಿಳಲ್ಲಿ ತುಂಬ ಪಾಪ್ಯುಲರ್ ಆಗ್ತಾರೆ. ತಮಿಳುನಾಡಲ್ಲಿ ಅವ್ರದ್ದು ಸರವಣನ್ ಮೀನಾಕ್ಷಿ ಅಂತ, ನಾವಿರುವರ್ ನಾಮ್ ಇರುವರ್ ನಮಕಿರುವರ್ ಅಂತ ಸೀರಿಯಲ್ಗಳಲ್ಲಿ, ಇದರಲ್ಲಿ ಎಸ್ ಬಿಗ್ ಬಾಸ್ ಇದರಲ್ಲೆಲ್ಲ ಕಾರ್ಯಕ್ರಮ ನಿರ್ವಹಿಸ್ತಾ ತುಂಬ ದೊಡ್ಡ ಯಶಸ್ಸನ್ನ ಗಳಿಸ್ತಾರೆ. ಆಮೇಲೆ ನನಗೆ ಎರಡನೇ ಸಲ ಅಂತ ಒಂದು ಚಿತ್ರ ಮಾಡಿದ್ದೆ. ಅದರಲ್ಲಿ ಆ ಟೈಮಲ್ಲಿ ಈಕೆ ಹೀರೋಯಿನ್ ಮಾಡಿಸಬಹುದು ಅಂತ ಅಂದ್ಕೊಂಡು ಅಪ್ರೋಚ್ ಮಾಡಿದಾಗ ತುಂಬ ಬ್ಯುಸಿ ಇದ್ರು ಆಕೆ. ಇಲ್ಲ ನನಗೆ ಡೇಟ್ಸ್ ಹೊಂದಾಣಿಕೆ ಮಾಡೋಕ್ಕೆ ಕಷ್ಟ ಆಗುತ್ತೆ ಸರ್, ಸಿನಿಮಾ ಆಮೇಲೆ ತೊಂದರೆ ಆಗಬಾರ್ದು ಅಂತ ಹೇಳಿ ಮಾಡೋಕ್ಕಾಗಿಲ್ಲ. Then ಆಮೇಲೆ ಡಿಸೈಡ್ ಮಾಡಿ ಈ ಚಿತ್ರಕ್ಕೆ ನಾಯಕಿಯಾಗಿ ನೀನೇ ಮಾಡ್ಕೊಡ್ಬೇಕಮ್ಮ ಅಂತ ಹೇಳಿ she came and she did a wonderful job. ಆ ನಾಯಕಿಯ ಪಾತ್ರ, ಅದು ಕನ್ನಡದ ಹುಡುಗಿ, ಕನ್ನಡದ ಚಿತ್ರವಾಗಿರೋದ್ರಿಂದ ಅದಕ್ಕೆ ಇರುವಂತಹ ತೂಕವನ್ನು ತೂಗಿಸೋದು. ಯಾಕೆಂದರೆ ಜಗ್ಗೇಶ್ ಸರ್ ಜೊತೆ ನೂರು ಪ್ಲಸ್ ಫಿಲಮ್ಗಳು, ಹೆಚ್ಚು ಕಮ್ಮಿ ನೂರೈವತ್ತು ಹತ್ರ ಬಂದ್ಬಿಡ್ತು ಅನ್ಸುತ್ತೆ. ಹಾಂ, ನೂರೈವತ್ತು ನನಗೆ ಕೊಡ್ಬೇಕಣ್ಣ, ಅವ್ರು ಇವ್ರು ಕೊಟ್ಬಿಟ್ಟಿರ ಆಮೇಲೆ. ಹ್ಞೂ ಯಾರಿಗಾರು ಕೊಟ್ಟು ಸಂತೋಷ ಆನಂದರಾಮ ಕೊಡುವಂಗಿಲ್ಲಣ್ಣ. ಹ್ಞೂ ತಮಾಷೆಗೆ ಓಕೆ. ನೂರೈವತ್ತು ಹತ್ತತ್ರ ಅಷ್ಟರಲ್ಲಿ ಬೇಕಾದಷ್ಟು ನಾಯಕಿಯರು ಬಂದು ಹೋಗಿರ್ತಾರೆ, ಅದ್ಭುತ ನಾಯಕಿಯರು ಬಂದು ಹೋಗಿದ್ದಾರೆ. ಮ ಇದರಲ್ಲಿ ಗುರುತಿಸ್ಕೊಳ್ಳುವಂಥ ಪಾತ್ರವಾಗುತ್ತಮ್ಮ, ತುಂಬ ಒಳ್ಳೆ ಇದು ಕೂಡ. ನೀನು ಆಲ್ರೆಡಿ ಅಲ್ಲಿ ಕ ಇದರಲ್ಲಿ ಕನ್ನಡದಲ್ಲಿ ಮನೆ ಮಾತಾಗುವಂತಹ ಪಾತ್ರವಾಗಲಿ ಅಂತ ಹೇಳಿ ಕರೆಸಿದ್ದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.